ಒಂದು ಕಡೆ ಟೆಸ್ಟ್ ಚಾಂಪಿಯನ್ ತಂಡ, ಇನ್ನೊಂದು ಕಡೆ ನಂಬರ್ ಫೋರ್ ತಂಡ. ಇದರ ನಡುವೆ ಟೆಸ್ಟ್ ಪಂದ್ಯದ ಜಿದ್ದಾಜಿದ್ದಿ ಹೋರಾಟ. ಹೌದು, ಭಾರತ ಸೌತ್ ಆಫ್ರಿಕಾ ತಂಡದ ವಿರುದ್ಧ ಎರಡು ಟೆಸ್ಟ್, ಮೂರು ಏಕದಿನ ಹಾಗೂ ಐದು ಟಿ ಟ್ವೆಂಟಿ ಪಂದ್ಯ ಭಾರತದ ನೆಲದಲ್ಲಿ ಆಡಲಿದ್ದು, ಈಗಾಗಲೇ ಭಾರತ ತಂಡ ಮೊದಲ ಟೆಸ್ಟ್ ಪಂದ್ಯ ಕೋಲ್ಕತ್ತಾದಲ್ಲಿ ಕಳಪೆ ಮ್ಯಾನೇಜ್ಮೆಂಟ್, ಕಳಪೆ ಬ್ಯಾಟಿಂಗ್ ಲೈನ್ ಅಪ್ ನಿಂದ ಹೀನಾಯ ಸೋಲುಂಡಿದೆ. ಇದರ ನಡುವೆ ಮೊದಲಿಗೆ ಸೌತ್ ಆಫ್ರಿಕಾ ತಂಡಕ್ಕೆ ಮೆಚ್ಚುಗೆ ಕೊಡಲೇಬೇಕು. ಏಕೆಂದರೆ ಭಾರತ ನೆಲದಲ್ಲಿ ಬಂದು ಭಾರತ ತಂಡಕ್ಕೆ ಸೋಲಿಸುವುದು ಸುಲಭವಾದ ಮಾತಲ್ಲ. ಆದರೆ ಇವಾಗಿನ ತಂಡ ನೋಡಿದರೆ ಯಾವುದೇ ತಂಡ ಬೇಕಾದರೂ ಭಾರತ ತಂಡವನ್ನು ಸುಲಭವಾಗಿ ಸೋಲಿಸಬಹುದು. ಯಾಕೆಂದರೆ ಭಾರತ ತಂಡದ ಮ್ಯಾನೇಜ್ಮೆಂಟ್ ತಂಡದ ಗೆಲುವಿನ ಜೊತೆ ಎಲ್ಲವನ್ನು ಹಾಳು ಮಾಡುತ್ತಿದೆ. ಇದರ ಜೊತೆ ಕೆಲ ಅಭಿಮಾನಿಗಳು ಕೊಹ್ಲಿ ಇದ್ದರೆ ಹೀಗೆ ಆಗುತ್ತಿರಲಿಲ್ಲವೇನೋ ಅನ್ನೋ ಮಾತು ಕೂಡ ಬರುತ್ತಿದೆ. ಆದರೆ ಕೊಹ್ಲಿ ಇದ್ದಾಗಲೇ ನ್ಯೂಜಿಲೆಂಡ್ ವಿರುದ್ಧ ಬೆಂಗಳೂರಿನ ಮೈದಾನದಲ್ಲಿ ನಲವತ್ತಾರು ರನ್ಸ್ಗೆ ಆಲ್ಔಟ್ ಆಗುವುದನ್ನು ನೋಡಿದ್ದೀವಿ. ಹಾಗೆ ವೈಟ್ ವಾಶ್ ಕೂಡ ಆಗಿರೋದನ್ನು ನೋಡಿದ್ದೀವಿ. ಒಂದು ಟೆಸ್ಟ್ ಪಂದ್ಯ ಗೆಲ್ಲೋಕೆ ತಂಡ ಎಷ್ಟು ಮುಖ್ಯನೋ ಅಷ್ಟೇ ಟೆಸ್ಟ್ ಆಟಗಾರ ಅಷ್ಟೇ ಮುಖ್ಯ ಆಗಿರ್ತಾನೆ. ಟೆಸ್ಟ್ ಆಟಕ್ಕೆ ಅದರದೇ ಆದ ಮಹತ್ವ ಇದೆ. ಟೆಸ್ಟ್ ಅಲ್ಲಿ ಆಟಗಾರ ನೆಲಕಚ್ಚಿ ಆಡುತ್ತಿದ್ದರೆ ಎದುರಾಳಿಯ ಎಸೆತಗಾರನಲ್ಲಿ ಬೆವರಿಳಿಯಬೇಕು. ಅಂತ ಆಟಗಾರರ ಪಟ್ಟಿಯಲ್ಲಿ ಹಲವಾರು ಆಟಗಾರರಿದ್ದಾರೆ. ಅದರಲ್ಲಿ ದ್ರಾವಿಡ್, ಲಕ್ಷ್ಮಣ್, ರಹಾನೆ, ಪೂಜಾರ ಕೂಡ ಒಬ್ಬರು. ಇನ್ನು ಭಾರತ ಸೌತ್ ಆಫ್ರಿಕಾ ಪಂದ್ಯದ ಕಡೆ ಬಂದ್ರೆ ಕೇವಲ ಅಲ್ಪ ಪ್ರಮಾಣದ ನೂರ ಇಪ್ಪತ್ನಾಲ್ಕು ರನ್ಸ್ ಹೊಡೆಯಲು ಪರದಾಡಿ ಸೋಲುಂಡಿರುವುದು ನೀವೆಲ್ಲ ನೋಡಿರ್ತೀರ. ಸೋಲಿಗೆ ಮುಖ್ಯ ಕಾರಣ ಏನಂದ್ರೆ ಮೊದಲಿಗೆ ಮ್ಯಾನೇಜ್ಮೆಂಟ್, ಪ್ಲಾನಿಂಗ್ ಇಲ್ಲದೆ ಬ್ಯಾಟಿಂಗ್ ಲೈನ್ ಅಪ್, ತಾಳ್ಮೆ ಇಲ್ಲದ ಆಟಗಾರರು ಮತ್ತು ಅತಿಯಾದ ಆತ್ಮವಿಶ್ವಾಸ. ಹೌದು, ನೂರ ಇಪ್ಪತ್ನಾಲ್ಕು ಟಾರ್ಗೆಟ್ ಮುನ್ನ ಆರಂಭದಲ್ಲೇ ಜೈಸ್ವಾಲ್, ರಾಹುಲ್ ವಿಕೆಟ್ ಮೊದಲಿಗೆ ಒಂದು ರನ್ನಲ್ಲೇ ಎರಡು ವಿಕೆಟ್ ಕಳೆದುಕೊಂಡು ಸಂಕಷ್ಟ ಪರಿಸ್ಥಿತಿಯಲ್ಲಿದ್ದಾಗ ಜುರೇಲ್ ಮತ್ತು ವಾಷಿಂಗ್ಟನ್ ಸುಂದರ್ ಉತ್ತಮ ಜೊತೆಯಾಟ ನಡೆಸುತ್ತಿದ್ದರು. ಅಂತ ಪರಿಸ್ಥಿತಿಯಲ್ಲಿ ಅನವಶ್ಯಕ ಲೆಗ್ ಸೈಡ್ ನತ್ತ ಸಿಕ್ಸ್ ಹೊಡೆಯಲು ಹೋಗಿ ವಿಕೆಟ್ ಒಪ್ಪಿಸಿದರು. ನಿಜಕ್ಕೂ ಅಂತ ಪರಿಸ್ಥಿತಿಯಲ್ಲಿ ಎಂತವನಾದರೂ ಸಮಯ ಪ್ರಜ್ಞೆಯಿಂದ ಆಡುತ್ತಿದ್ದರು. ಇನ್ನು ಉಳಿದ ಆಟಗಾರರು ಟಿ ಟ್ವೆಂಟಿ ಪಂದ್ಯದಂತೆ ಪೆವಿಲಿಯನ್ ದಾರಿ ಹಿಡಿದರು. ಕೊನೆಗೆ ಅಕ್ಷರ್ ಪಟೇಲ್ ಬಂದು ಒಂದು ಫೋರ್ ಎರಡು ಸಿಕ್ಸ್ ಹೊಡೆಯುವ ಮೂಲಕ ತಂಡದ ಗತಿಯನ್ನೇ ಬದಲಾಯಿಸಿದರು. ಆದರೆ ಟೆಸ್ಟ್ ಆಟಗಾರನಲ್ಲಿ ತಾಳ್ಮೆ ಎಷ್ಟು ಮುಖ್ಯ ಅವಶ್ಯಕತೆ ಅನ್ನೋದು ಅವಾಗಲೇ ಗೊತ್ತಾಗಿದ್ದು. ಯಾಕೆಂದರೆ ಅದೇ ಮಹಾರಾಜ ಓವರ್ನಲ್ಲಿ ಇನ್ನೊಂದು ಸಿಕ್ಸ್ ಹೊಡೆಯಲು ಹೋಗಿ ತಮ್ಮ ವಿಕೆಟ್ ಅನ್ನು ಒಪ್ಪಿಸುವ ಮೂಲಕ ಸೌತ್ ಆಫ್ರಿಕಾ ತಂಡಕ್ಕೆ ಮೂವತ್ತು ರನ್ಸ್ಗಳ ಗೆಲುವಿಗೆ ಕಾರಣರಾದರು.
ಇನ್ನು ಮುಖ್ಯವಾಗಿರುವ ವಿಷಯಕ್ಕೆ ಬಂದ್ರೆ, ಕ್ರಿಕೆಟ್ ಅಂತ ಬಂದ್ರೆ ಇಂಟರ್ನ್ಯಾಷನಲ್ ಅಲ್ಲಿ ಮಾತ್ರ ಅಲ್ಲ, ಲೋಕಲ್ ಅಲ್ಲಿ ಕೂಡ ಕೈಕಾಲು ಇಂಜುರಿ ಆದ್ರೂ ಕೂಡ ಗ್ರೌಂಡ್ಗೆ ಬಂದು ಆಡೋದನ್ನ ನೋಡಿದ್ದೀವಿ. ಅಂಥದ್ರಲ್ಲಿ ಇಂಥ ಮುಖ್ಯವಾಗಿರುವ ಪಂದ್ಯದಲ್ಲಿ ನಾಯಕನಾದ ಗಿಲ್ ತನ್ನ ತಂಡ ಸೋಲಿನ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ಗ್ರೌಂಡ್ಗೆ ಬಂದು ಆಡಲು ಹಿಂದೇಟಾಕಿದರು. ತಂಡ ಗೆಲ್ಲುತ್ತೋ ಸೋಲುತ್ತೋ ಅದು ಬೇರೆ ಪ್ರಶ್ನೆ, ಆದರೆ ಸ್ವಲ್ಪವೂ ತಂಡಕ್ಕಾಗಿ ದೇಶಕ್ಕಾಗಿ ಪ್ರಯತ್ನ ಪಡಲು ವಿಫಲರಾದರು. ಇದು ಎಲ್ಲ ಕ್ರಿಕೆಟ್ ಅಭಿಮಾನಿಗಳಲ್ಲಿ ಬೇಸರ ತಂದಿದ್ದು ಮತ್ತೆ ಎಲ್ಲರ ಟೀಕೆಗೆ ಒಳಗಾಗಿದ್ದಾರೆ. ಯಾಕೆಂದ್ರೆ ಈ ಹಿಂದೆ ಕ್ರಿಕೆಟ್ ದಿಗ್ಗಜರಾದ ಅನಿಲ್ ಕುಂಬ್ಳೆ, ರೋಹಿತ್ ಶರ್ಮಾ ಮತ್ತು ಪಂತ್ ಇನ್ನು ಹಲವಾರು ಆಟಗಾರರು ಮೂಳೆ ಮುರಿದರೂ ಕೂಡ ತಂಡದ ಗೆಲುವಿಗಾಗಿ ಗ್ರೌಂಡ್ಗೆ ಬಂದು ಆಡಿದ್ದು ನೋಡಿದ್ದೀವಿ. ಅವಾಗಿನ ದಿಗ್ಗಜರ ಆಟಗಾರರ ಸ್ಥಾನ ತುಂಬೋದು ಇರಲಿ, ಅದರ ಅರ್ಧದಷ್ಟು ಜಿದ್ದಾಜಿದ್ದಿ ಆಟ ಕೆಲ ಆಟಗಾರರಲ್ಲಿ ಇಲ್ಲ. ಈ ನಡುವೆ ಸೌತ್ ಆಫ್ರಿಕಾ ತಂಡದ ನಾಯಕ ಬುವಾಮಾ ಅವರನ್ನು ಎಷ್ಟೇ ಟೀಕೆ ಮಾಡಿದರೂ ಕೂಡ ಅವರ ಆಟ ತಂಡದ ಗೆಲುವಿಗೆ ಹಾಗೂ ದೇಶಕ್ಕಾಗಿ ಇರುತ್ತೆ. ಅದಕ್ಕೆ ಅವರನ್ನು ಮೆಚ್ಚಲೇಬೇಕು. ಇನ್ನಷ್ಟು ಮತ್ತಷ್ಟು ಕ್ರಿಕೆಟ್ ಮಾಹಿತಿಗಾಗಿ Cric Circle Kannada subscribe ಮಾಡಿ, ಲೈಕ್ ಅಂಡ್ ಶೇರ್ ಮಾಡಿ.